Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಉದ್ದಿನಬೇಳೆ ಮತ್ತು ಹೆಸರುಬೇಳೆಯನ್ನು ಬಳಸಿ ಹಪ್ಪಳ ಮಾಡ್ತಾ ಇದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಉದ್ದಿನಬೇಳೆ, ಅರ್ಧ ಕೆ ಜಿ ಹೆಸರುಬೇಳೆಯನ್ನು ಉಪಯೋಗಿಸ್ತಾ ಇರೋದು. ಇನ್ನು ಅರ್ಧ ಕೆ ಜಿ ಎಕ್ಸ್ಟ್ರಾ ಏನಕ್ಕೆ ಅಂತ ಮತ್ತೆ ಲಾಸ್ಟಲ್ಲೆಲ್ಲ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಉದ್ದಿನಬೇಳೆ ಮತ್ತು ಹೆಸರುಬೇಳೆಯನ್ನು ಈ ಥರ ಚೆನ್ನಾಗಿದೆಯಾ ಅಂತ ನೋಡ್ಕೊಂಡಾದಮೇಲೆ ಒಂದು ಕಾಟನ್ ಬಟ್ಟೆ ತಗೊಂಡು ಈ ಥರ ಅದ್ರ ಮೇಲ್ಗಡೆ ಇರೋ ಪೌಡ್ರೆಲ್ಲ ಹೋಗ್ಬೇಕು, ಆ ಥರ ಒರೆಸ್ಕೋಬೇಕು. ಇದನ್ನು ತೊಳೆಯೋದು ಒಣಗ್ಸೋದು ಏನು ಬೇಡ, ಹಾಗೆ ಡೈರೆಕ್ಟಾಗಿ ಮಾಡ್ಬೋದು. ಈ ಥರ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಈ ಥರ ಒರೆಸಿದ್ರೆ ಅದ್ರ ಮೇಲ್ಗಡೆ ಇರೋ ಪೌಡ್ರೆಲ್ಲ ಹೋಗುತ್ತೆ. ನೋಡಿ, ಇವಾಗ ಇದು ಬೇರೆ, ಇವೆರಡನ್ನ ಮಾತ್ರ ಹಿಟ್ಟು ಮಾಡಿಸ್ಕೊಂಡು ಬರ್ತೀನಿ. ಅದನ್ನು ಕೂಡ ಮಿಲ್ಲಿಗೆ ಹಾಕಿ ಹಿಟ್ಟು ಮಾಡಿಸ್ಕೊಂಡು ಬರ್ತೀನಿ. ಇದು ಸಹ ಅರ್ಧ ಕೆ ಜಿ ಉದ್ದಿನಬೇಳೆ ಇದೆ, ಇದನ್ನು ಬೇರೆ ಹಿಟ್ಟು ಮಾಡಿಸ್ಕೊಳ್ತೀನಿ. ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡು ಬರ್ತೀನಿ. ಎಲ್ಲವೂ ಕೂಡ ಹಿಟ್ಟು ಮಾಡಿಸ್ಕೊಂಡು ಬಂದಾಗಿದೆ. ಇದು ಉದ್ದಿನಬೇಳೆ ಮತ್ತು ಹೆಸರುಬೇಳೆನ ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸ್ಕೊಂಡು ಬಂದಿರೋದು. ಇದು ಒಂದು ಕೆ ಜಿ ಹಿಟ್ಟಿಂದಿದು. ನೋಡಿ, ಇದನ್ನು ಚೆನ್ನಾಗಿ ಜರಡಿ ಇಟ್ಕೋಬೇಕು. ಈ ಥರ ಕಸ ಏನಿರಲ್ಲ, ಅದು ಬಿಸಿ ಬಿಸಿ ಹಿಟ್ಟಿರುತ್ತಲ್ಲ, ಅದು ಗಂಟಾದಂಗೆ ಆಗಿರುತ್ತೆ. ಈ ಥರ ಗಂಟಿದ್ದೆಲ್ಲ ಕೈಯಲ್ಲೇ ಉಡಿ ಉಡಿ ಮಾಡಬೇಕು. ನೋಡಿ, ಈ ಥರ ಬಂದಿದೆ. ಎಕ್ಸ್ಟ್ರಾ ಅಂದರೆ ಇದು ಹಿಟ್ಟೆ, ಅದು ಗಂಟು ಥರ ಆಗಿರುತ್ತೆ. ಅದು ಬಿಸಿಗೆ ಮಿಲ್ಲಲ್ಲಿ ಹಾಕ್ಸ್ಕೊಂಡು ಬಂದಿರೋದಲ್ಲ, ಅದಕ್ಕೋಸ್ಕರ. ಇವಾಗ ಸ್ವಲ್ಪ ಹಿಟ್ಟನ್ನು ಉದ್ಲಿಕ್ಕೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಹಿಟ್ಟನ್ನೇ ಇದು ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಹಿಟ್ಟನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಒಂದು ಬಟ್ಟೆ ಇಟ್ಕೊಂಡು ಉಪ್ಪು ಎಷ್ಟು ಬೇಕಷ್ಟು ಉಪ್ಪು. ತುಂಬ ಚೆನ್ನಾಗಿರುತ್ತೆ ಹಪ್ಪಳ ತಿನ್ನಲಿಕ್ಕೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೋಬೇಕು. ಸೋಡಾ ಪುಡಿ, ಇಲ್ಲಿ ಹಪ್ಪಳ ಖಾರ ಅಂತ ಸಿಗುತ್ತಂತೆ, ನಮ್ಮ ಸೈಡ್ ಏನು ಅಷ್ಟು ಹೆಚ್ಚು ಮಾಡೋದಿಲ್ಲ. ನಾನಿಲ್ಲಿ ಸೋಡಾ ಪುಡಿಯನ್ನು ಬಳಸ್ತಾ ಇದ್ದೀನಿ. ಸೋಡಾ ಪುಡಿ ಕೂಡ ಹಾಕಿ ಮಾಡ್ಬೋದು. ಇದು ಚಿಕ್ಕ ಚಮಚೆಯಲ್ಲಿ ಹಾಕ್ಕೊಂಡಿರೋದು ಒಂದು ನಾಲ್ಕು ಸ್ಪೂನು, ತುಂಬ ಚಿಕ್ಕದಿದೆ ಅದು ಸ್ಪೂನು. ಹಾಗೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೋಡಾ ಪುಡಿ ಮತ್ತು ಉಪ್ಪು ಅಷ್ಟೇ ಹಾಕ್ಕೊಂಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಣ ಹಿಟ್ಟನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೋಡಿ, ಇದು ಕಾಳು ಮೆಣಸನ್ನು ಹಾಗೆ ಜಜ್ಜಿಬಿಟ್ಟು ಹಾಕೋಬೋದು. ನಾನಿಲ್ಲಿ ಉಪಯೋಗಿಸ್ತಾ ಇಲ್ಲ. ಇದಕ್ಕೆ ಕಾಳು ಮೆಣಸನ್ನು ಹಾಗೆ ಜಜ್ಜಿ ಕುಟ್ಟಿ ಹಾಕ್ಬೋದು. ನಾನು ಕಾಳು ಮೆಣಸನ್ನು ಉಪಯೋಗಿಸ್ತಾ ಇಲ್ಲ, ಬೇಕಿದ್ದರೆ ಹಾಕೋಬೋದು. ಇಲ್ಲಿ ತಣ್ಣೀರನ್ನೇ ಉಪಯೋಗಿಸ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು. ತಣ್ಣೀರು ಹಾಕ್ಕೊಂಡೆ ಗಟ್ಟಿಯಾಗಿ, ಅಂದರೆ ಚಪಾತಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು. ಗಟ್ಟಿಯಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಎಣ್ಣೆ ಉಪಯೋಗಿಸಿಲ್ಲ, ಹಾಗೆ ಮಾಡ್ತಾ ಇರೋದು. ಕಾಳು ಮೆಣಸು ಬೇಕಾದರೆ ನೀವು ಕುಟ್ಕೊಂಡು ಹಾಕೋಬೋದು. ನನಗೆ ಅಷ್ಟು ಇಷ್ಟ ಆಗಲ್ಲ ಕಾಳು ಮೆಣಸು, ಅದಕ್ಕೋಸ್ಕರ ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಗಟ್ಟಿಯಾಗಿರ್ಬೇಕು ಅದು ನಾದ್ಕೊಂಡಿರೋದು. ಆವಾಗಲೇ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ಕೈಗೆ ಹಿಡ್ಕೊಳ್ಳುತ್ತೆ, ಏನಾಗಲ್ಲ, ನಾದ್ತಾ ನಾದ್ತಾ ಅದು ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು, ಗಟ್ಟಿಯಾಗಿರಬೇಕು, ತೆಳುವು ಮಾಡ್ಕೋಬಾರ್ದು ಹಿಟ್ಟನ್ನು. ನೋಡಿ, ಇಷ್ಟು ಗಟ್ಟಿಯಾಗಿ, ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು ಹಿಟ್ಟು. ಈ ಥರ ಕಲಸಿಟ್ಕೊಂಡಿದ್ದೀನಿ. ಇದನ್ನ ಇವಾಗ ಮೂರು ಭಾಗ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮೂರು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇವೆರಡನ್ನು ಈ ಬಾಕ್ಸಲ್ಲಿ ಹಾಕಿ ಅದನ್ನು ಮುಚ್ಚಿ ಎತ್ತಿಡ್ತೀನಿ. ಈಗ ಇನ್ನೊಂದನ್ನು ಯಾವ್ದಾರು ಗಟ್ಟಿ ಇರುತ್ತಲ್ಲ, ಯಾವುದು ಇಲ್ಲ ಅಂದರೆ ನಾವು ಬೆಳ್ಳುಳ್ಳಿ ಕುಟ್ಟಿ ಕುಟ್ಲಿಕ್ಕೆ ತಗೊಳ್ತೀವಲ್ಲ, ಅದರಿಂದನಾರು ಈ ಥರ ಹಗೂರವಾಗಿ ಕುಟ್ಕೋಬೇಕು. ಜೋರಾಗಿ ಕುಟ್ಟೋದಲ್ಲ, ಹಗೂರವಾಗಿ ನಾವು ಬೆಳ್ಳುಳ್ಳಿ ಎಲ್ಲ ಹೇಗೆ ಕುಟ್ತೀವೋ ಆ ಥರ. ಆಮೇಲೆ ಕಲ್ಲಿಂದ ಸಹ ಕುಟ್ಕೋಬೋದು. ತುಂಬ ಈ ಥರ ಕುಟ್ಟೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ. ನಾನು ಒಂದೊಂದು ಮಾಡುವಾಗ ಒಂದೊಂದು ತೆಗೆದುಕೊಂಡು ಈ ಥರ ಕುಟ್ಟಿರೋದು, ಎಲ್ಲ ಒಟ್ಟಿಗೆ ಕುಟ್ಟಿಟ್ಕೊಂಡಿಲ್ಲ. ಒಂದೊಂದನೇ ಒಂದೊಂದನೇ ಇದು ಒಂದು ಖಾಲಿ ಆದಮೇಲೆ ಮತ್ತು ನೆಕ್ಸ್ಟ್ ಒಂದು ತೆಗೆದು ಈ ಥರ ಕುಟ್ಟಿ ಕುಟ್ಟಿ ಸ್ಮೂತಾಗಿರುತ್ತೆ ಅದು. ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ ತುಂಬ ಹೊತ್ತನಕ ಆ ಥರ ಕುಟ್ಕೊಂಡಿದ್ದೀನಿ ನಾನು. ನಿಮಗಿಲ್ಲಿ ಸ್ವಲ್ಪ ತೋರಿಸಿರೋದಷ್ಟೇ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಹಿಟ್ಟು. ನಾವು ಕುಟ್ಕೊಂಡಷ್ಟು ನಾದ್ಕೊಂಡಷ್ಟು ತುಂಬ ಸ್ಮೂತಾಗಿ ಬರುತ್ತೆ. ಕುಟ್ಕೊಂಡಾದ್ಮೇಲೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೋಬೇಕು.
ಇವಾಗ ನಾವು ಯಾವುದ್ರ ಮೇಲೆ ಹಪ್ಪಳ ಮುತ್ತೀವೋ ಅದನ್ನು ತಗೊಂಡು ಇಲ್ಲಿ ಚಪಾತಿ ಮಣೆ ತೊಗೊಂಡಿದ್ದೀನಿ. ಇದನ್ನ ಇವಾಗ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ತೀನಿ. ನಾದ್ಕೊಂಡು ನೀವು ಚಾಕು ಅಲ್ಲಾದ್ರೂ ಕಟ್ ಮಾಡ್ಕೋಬೋದು. ನಾನು ಹಾಗೆ ಕೈಯಿಂದ ಕಟ್ ಮಾಡ್ತೀನಿ. ಈ ಚಾಕು ಬೇಕಾದರೆ ಉಪಯೋಗಿಸಿ ಕಟ್ ಮಾಡಿದ್ರೂ ಬರುತ್ತೆ. ನೋಡಿ, ತುಂಬ ಚಿಕ್ಕ ಚಿಕ್ಕದು ಮಾಡ್ಕೋಬೇಕು, ದೊಡ್ಡದಾದರೆ ದಪ್ಪ ಆಗುತ್ತೆ. ಎಷ್ಟು ತೆಳು ಉತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ಸಾಕು. ಒಂದು ಮಾಡಿ ನೋಡಿ ಎಷ್ಟು ಅಗಲ ಬೇಕು, ಎಷ್ಟು ದೊಡ್ಡದು ಬೇಕು ಅಂತ ನೋಡಿಕೊಂಡು ಮತ್ತೆ ಮಾಡ್ಕೋಬೋದು. ನೋಡಿ, ಇದೇ ಥರ ಎಲ್ಲ ಮಾಡಿಟ್ಕೊಳ್ತೀನಿ. ಇದು ಬೇರೆ ಹಪ್ಪಳದ ರೀತಿ ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ, ಬೇಗ ಆಗುತ್ತೆ, ಬೇಗ ಮಾಡ್ಕೋಬೋದು. ಮನೆ ಒಳಗೆ ಕೂಡ ಒಣಗಿಸ್ಕೋಬೋದು. ನಾವು ಮನೆ ಒಳಗೇ ಒಣಗಿಸ್ಕೊಂಡಿರೋದು. ಈ ಥರ ರೌಂಡ್ ಮಾಡಿಕೊಂಡು ಫ್ರೆಶ್ ಮಾಡ್ಕೊಂಡ್ರಾಯ್ತು. ಚಾಕುದಲ್ಲಿ ಕಟ್ ಮಾಡಿದರೆ ಈ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮನೆ ಒಳಗೆ ಒಣಸಿರೋದು. ತುಂಬ ಮಳೆ ಬರ್ತಾಯಿತ್ತು ಇದು ಮಾಡುವಾಗ ಸಹ. ಯಾವಾಗಲಾದರೂ ಜೋರು ಬಿಸಿಲಿರುತ್ತಲ್ಲ ಮಧ್ಯ, ಆವಾಗ ತೆಗೆದ್ರೆ ಒಮ್ಮೆ ಒಣಗಿಸಿದ್ರಾಯ್ತು ಬಿಸಿಲಿಗೆ ಅಂತ ಹೇಳಿ ಮಳೆ ಬರುವಾಗಲೇ ಮಾಡಿರೋದು. ನೋಡಿ, ಎಲ್ಲವನ್ನೂ ಇದೇ ಥರ ಮಾಡ್ಕೊಳ್ತೀನಿ. ನನ್ನ ಸೊಸೆ ನಾನು ಇಬ್ಬರು ಸೇರಿ ಉತ್ತಾ ಇದ್ದೀವಿ. ಬೇಗ ಆಗುತ್ತೆ, ಬೇಗ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ನಾವು ಉದ್ದಿನಬೇಳೆ ಮತ್ತು ಹೆಸರುಬೇಳೆ ಹಿಟ್ಟನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ವಿ, ಅದೇ ಹಿಟ್ಟನ್ನು ಬಳಸಿ. ಇದು ಏನು ಹರಿಯೋದಿಲ್ಲ, ತುಂಬ ತೆಳುವಾಗಿ ಉತ್ಕೋಬೋದು. ಎಷ್ಟು ತೆಳುವಾದರೂ ಉದ್ದಬೋದು, ಏನೂ ಆಗೋದಿಲ್ಲ. ಹಿಟ್ಟು ಎಷ್ಟಾದರೂ ಹಚ್ಕೋಬೋದು, ಅದೇನು ತುಂಬ ಹಿಟ್ಟೇನು ಹಿಡಿಯೋದಿಲ್ಲ ಉದ್ದುವಾಗ. ನಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟು ಹಿಟ್ಟು ಹಚ್ಕೊಂಡು ಎಷ್ಟು ತೆಳುವು ಬೇಕಾದರೂ ಉದ್ಕೋಬೋದು. ಏನೂ ಹರಿಯೋದಿಲ್ಲ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿದಷ್ಟು ಅಗಲ ಆಗುತ್ತೆ ಇದು. ನಾವು ಹಿಟ್ಟು ಗಟ್ಟಿಯಾಗಿ ನಾದಿರೋದ್ರಿಂದ ತುಂಬ ಹಿಟ್ಟು ಉದ್ಲಿಕ್ಕೆ ಬೇಕು ಅಂತ ಅನಿಸಲ್ಲ. ಬೇಗನೆ ಮಾಡ್ಕೋಬೋದು, ಆರಾಮದಲ್ಲಿ ಒಬ್ಬರೇ ಕೂಡ ಮಾಡ್ಕೋಬೋದು ಇದನ್ನು, ಜನ ಬೇಕು ಅಂತಲೂ ಇಲ್ಲ.
ನೋಡಿ, ಸ್ವಲ್ಪನೇ ಹಿಟ್ಟು ಹಚ್ಕೊಂಡು ಎಷ್ಟು ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು. ನೋಡಿ ಎಷ್ಟು ತೆಳುವಿದೆ, ಅಷ್ಟು ತೆಳ್ಳಗಾದರೂ ಉದ್ಬೋದು, ಇನ್ನೂ ದೊಡ್ಡಕ್ಕೆ ಬೇಕಾದರೂ ಉದ್ಕೋಬೋದು. ಅಷ್ಟು ತೆಳುವಾಗಿ ಬರುತ್ತೆ, ಹರಿಯೋದಿಲ್ಲ ಏನು. ಒಬ್ಬರೇ ಕೂಡ ಮಾಡ್ಕೋಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ನಾನು ನನ್ನ ಸೊಸೆ ಇಬ್ಬರು ಸೇರಿ ಉತ್ತಾ ಇದ್ದೀವಿ. ಅವಳು ಆ ಸೈಡ್ ಉತ್ತಾ ಇದ್ದಾಳೆ, ನಾನು ಈ ಸೈಡ್ ಉತ್ತಾ ಇದ್ದೀನಿ. ತುಂಬ ಇಷ್ಟ ಈ ಹಪ್ಪಳ ತಿನ್ನಲಿಕ್ಕೆ, ಮಕ್ಕಳಿಗಂತೂ ತುಂಬ ಇಷ್ಟ. ಇದರಲ್ಲಿ ಏನು ಖಾರ ಏನಿರೋದಿಲ್ಲಲ್ಲ, ನಮಗೂ ಕೂಡ ತುಂಬ ಇಷ್ಟನೇ. ಬೇಕಿದ್ದರೆ ನೀವು ಕಾಳು ಮೆಣಸನ್ನು ಕುಟ್ಟಿ ಹಾಕ್ಬೋದು ಇದಕ್ಕೆ. ನಾನು ಹಾಗೆ ಪ್ಲೈನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಎಷ್ಟು ತೆಳ್ಳಗೆ ಉದ್ಬೋದು. ಈ ಥರ ಉದ್ದಿ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿದ್ದೀವಿ. ಬಿಡಿ ಬಿಡಿಯಾಗೇನು ಹಾಕಿಲ್ಲ, ಒಂದ್ರ ಮೇಲೆ ಒಂದು ಹಾಕಿದ್ದೀವಿ. ಇದೇನು ಒಂದಕ್ಕೊಂದು ಹಿಡ್ಕೊಳೋದಿಲ್ಲ, ಏನಿಲ್ಲ. ನೋಡಿ ಇದನ್ನು ಹೊರಗೆ ಉತ್ತಿದ್ದಿದ್ದು ಒಳಗಡೆ ತಂದು ಒಣ ಹಾಕ್ತೀವಿ. ಬೇಗನೆ ಒಣಗುತ್ತೆ ಇದು. ನೋಡಿ ಹಸಿ ಹಪ್ಪಳನೇ ಈ ಥರ ಯಾವ ಥರ ಒಣಗಿಸ್ಬೇಕು ಅಂದರೆ ಒಂದ್ರ ಮೇಲೆ ಒಂದು ಈ ಥರ ಒಣಗಿಸ್ಕೊತ ಹೋಗಬೇಕು. ಇದು ಏನಾಗುತ್ತೆ ಅಂದರೆ ಫೋಲ್ಡ್ ಆಗಲ್ಲ ಅವಾಗ, ಒಂದ್ರ ಮೇಲೆ ಒಂದು ಇರೋದ್ರಿಂದ ಫೋಲ್ಡ್ ಆಗಲ್ಲ. ಮತ್ತು ಇದು ಒಣಗಿಸಿದ ಮೇಲೆ ಒಂದು ತೆಳುವಾದ ಬಟ್ಟೆನ ಅದ್ರ ಮೇಲೆ ಮುಚ್ಚಬೇಕು, ಅವಾಗ ಇದು ಫೋಲ್ಡ್ ಆಗೋದಿಲ್ಲ. ನಾನು ಒಣಗಿಸಿದ್ದನ್ನು ನೋಡಿ ಆ ಥರ ಒಂದ್ರ ಮೇಲೆ ಒಂದು ಒಣ ಹಾಕಬೇಕು. ಈ ಥರ ಒಣ ಹಾಕಿದ ಮೇಲೆ ಇದ್ರ ಮೇಲೊಂದು ಇನ್ನೂ ಒಂದು ಬಟ್ಟೆ ಮುಚ್ಚಬೇಕು, ಕಾಟನ್ ಬಟ್ಟೆ ಯಾವುದಾದ್ರೂ ತೆಳುವಾಗಿರೋದು. ಆವಾಗ ಇದು ಹೇಗಿರುತ್ತೆ ಹಾಗೇ ಇರುತ್ತೆ, ಫೋಲ್ಡಿಂಗ್ ಆಗೋದಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗ್ತೈತಿ. ಬಿಸಿಲು ಬೇಕು ಅಂತ ಏನಿಲ್ಲ. ತುಂಬ ಮಳೆ ಬರ್ತಾಯಿತ್ತು ನಾವು ಮಾಡುವಾಗ ಇದನ್ನು. ಬಿಸಿಲಲ್ಲಿ ಮಾಡುವಾಗ ಯಾಕೊಂದು ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ತಂದಿದ್ದು ಹಾಗೆ ಇತ್ತು. ಅದನ್ನೇ ಇವಾಗ ಮಾಡ್ತಾ ಇರೋದು. ನೋಡೋಣ ಅಂತ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಈ ಥರ ಒಂದ್ರ ಮೇಲೆ ಒಂದು ಒಂದು ಒಣಗಿಸಿ ಇದ್ರ ಮೇಲೆ ಏನಾದರೂ ಮುಚ್ಚಬೇಕು. ನೋಡಿ ಇದು ಒಣಗಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಫುಲ್ಲು ಒಣಗಿದೆ, ತುಂಬ ಇದೆ ಅದು, ತುಂಬ ಇದೆ. ನಿಮಗಿಲ್ಲಿ ಸ್ವಲ್ಪ ಕಾಣಿಸುತ್ತೆ ನೋಡಲಿಕ್ಕೆ, ತುಂಬ ಇದೆ ಇದು. ಎಷ್ಟೊಂದಾಗಿದೆ, ಒಂದು ಕೆ ಜಿಗೆ ಎಷ್ಟೊಂದು ಹಪ್ಪಳ ಆಗಿದ್ದಾವೆ ನೋಡಿ. ಖುಷಿಯಾಗುತ್ತೆ ನಾವು ಮನೇಲಿ ಮಾಡ್ಕೊಳ್ಳೋದಿದ್ರೆ. ನನ್ನ ಮಗ ಯಾವುದೋ ಬೇರೆ ಎಣ್ಣೆ ತೊಗೊಂಡು ಬಂದಿದ್ದಾನೆ, ಅದು ಫುಲ್ಲು ನೊರೆ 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 ಬರ್ತಾ ಇದೆ.
ಇದು ಟೀ ಜೊತೆಗೂ ತಿನ್ಬೋದು, ಹಾಗೆ ಕರ್ಕೊಂಡಾದರೂ ತಿನ್ಬೋದು, ಊಟದ ಜೊತೆಗಾದರೂ ಚೆನ್ನಾಗಿರುತ್ತೆ. ನೀವು ಹೇಗೆ ತಿಂತೀರೋ ಅದ್ರ ಮೇಲೆ. ನಾವಂತೂ ಹೇಗಾದರೂ ತಿಂತೇವೆ, ಓಡಾಡ್ಕೊಂಡಾದರೂ ಸುಮ್ಮನೆ ತಿಂತಾ ಇರ್ತೀನಿ ನಾನು. ನೋಡಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಸಪೋರ್ಟ್ ಮಾಡಿದರೆ ತುಂಬ ಖುಷಿ, ಇನ್ನೂ ವಿಡಿಯೋ ಹೆಚ್ಚೆಚ್ಚು ಮಾಡಿ ಹಾಕಲಿಕ್ಕೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.